ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಯುಗಾನ್ ಯಾಗಾಂತ್ಯದಲ್ಲಿ ಭೀಷ್ಮಾಜ್ಞೆಯಿಂದ ಸಹದೇವನು ಶ್ರೀಕೃಷ್ಣನಿಗೆ ಅಗ್ರಪೂಜೆಯನ್ನು ಮಾಡಿದುದು, ಶಿಶುಪಾಲನು ಅದನ್ನು ಸಹಿಸಲಾರದೆ ನಿಂದಿಸಿದುದು ಎಂಬ ಮೂವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಸಭಾಪರ್ವದ ಇನ್ನೊಂದು ಉಪಪರ್ವವಾದ ಅರ್ಘ್ಯಾಹರಣ ಪರ್ವವು ಪ್ರಾರಂಭವಾಗುತ್ತಿದೆ. ಜನಮೇಜಯರಾಜ, ಕೇಳು. ಯಾಗ ಕಾರ್ಯವು ಮುಗಿಯುತ್ತಾ ಬಂದು ಆ ಯಾಗಕ್ಕೆ ಅಂಗವಾದ ಅಭಿಷೇಚನೀಯವೆಂಬ ದಿನವು ಪ್ರಾಪ್ತವಾಯಿತು. ಆ ದಿನದಲ್ಲಿ ಸೋಮಯಾಗವನ್ನು ಮಾಡುವಾಗ ಪೂಜ್ಯರಾದ ಬ್ರಹ್ಮ ಮಹರ್ಷಿಗಳು, ಬ್ರಾಹ್ಮಣರು, ರಾಜರು ಅಂತರ್ವೇದಿ ಎಂಬ ಯಾಗಶಾಲೆಯ ಒಳಭಾಗಕ್ಕೆ ಪ್ರವೇಶಿಸಿದರು. ಅಲ್ಲಿ ಧರ್ಮರಾಜನು ಅನೇಕ ರಾಜರ್ಷಿಗಳೊಡನೆಯೂ ದೇವರ್ಷಿಗಳೊಡನೆಯೂ ಕುಳಿತಿರಲು ಅದು ನಾರದಾದಿ ದೇವರ್ಷಿಗಳಿಂದಲೂ ದೇವತೆಗಳಿಂದಲೂ ಕೂಡಿದ ಬ್ರಹ್ಮ ಸಭೆಯಂತೆ ಶೋಭಿಸಿತು. ಆ ಮಹರ್ಷಿಗಳೆಲ್ಲರೂ ಯಾಗ ಕಾರ್ಯವು ನಡೆಯುತ್ತಿದ್ದಾಗ ಧರ್ಮರಾಜನ ಪಕ್ಕದಲ್ಲಿ ಅನೇಕ ಶಾಸ್ತ್ರವಾದಗಳನ್ನು ನಡೆಸುತ್ತಿದ್ದರು. ಇದು ಹೀಗೆಯೇ ಎಂದು ಕೆಲವರು, ಇದು ಹಾಗಲ್ಲವೆಂದು ಕೆಲವರು, ಇದು ಹೀಗಲ್ಲದೆ ಎಂದಿಗೂ ಹಾಗಲ್ಲವೆಂದು ಮತ್ತೆ ಕೆಲವರು, ಹೀಗೆ ತಮ ತಮಗೆ ತೋರಿದಂತೆ ಅನ್ಯೋನ್ಯವಾಗಿ ವಿತಂಡವಾದಗಳನ್ನು ಮಾಡುತ್ತಿದ್ದರು. ಕೆಲವರು ತಮ್ಮ ವಾದ ಚಮತ್ಕಾರದಿಂದ ಸಾರವಿಲ್ಲದ ವಿಷಯಗಳನ್ನು ಸಾರವತ್ತಾಗಿ ಮಾಡುವರು, ಸಾರವತ್ತಾದ ವಿಷಯಗಳನ್ನು ಶಾಸ್ತ್ರೀಯವಾದ ನಿರೂಪಣಗಳಿಂದ ನಿಸ್ಸಾರವಾಗಿ ಮಾಡುವರು. ಒಳ್ಳೆ ಬುದ್ಧಿಶಾಲಿಗಳಾದ ಕೆಲವರು ಹದ್ದುಗಳು ಆಕಾಶಕ್ಕೆಸೆದ ಮಾಂಸವನ್ನು ತಟ್ಟನೆ ಹಿಡಿದು ನುಂಗುವಂತೆ ಮತ್ತೊಬ್ಬರು ಹೇಳಿದ ವಿಷಯವನ್ನು ತಮ್ಮ ವಾಕ್ಚಾತುರ್ಯದಿಂದ ಹಾರಿಸಿಬಿಡುವರು, ಅಂದರೆ ಜಯಿಸುವರು. ಅಲ್ಲಿ ಧರ್ಮಾರ್ಥಗಳಲ್ಲಿ ನಿಪುಣರಾದವರು ಕೆಲವರು, ಮಹಾವ್ರತದಲ್ಲಿ ನೆಲೆಗೊಂಡವರು ಕೆಲವರು, ಎಲ್ಲ ಭಾಷ್ಯಗಳನ್ನು ತಿಳಿದವರು ಕೆಲವರು. ಇಂತಹವರೆಲ್ಲರೂ ಅನ್ಯೋನ್ಯವಾದಗಳಿಂದ ವಿನೋದಿಸುತ್ತಿದ್ದರು. ಆಕಾಶವು ನಕ್ಷತ್ರಗಳಿಂದ ಹೇಗೋ ಹಾಗೆ ಆ ವೇದಿಕೆಯು ವೇದಜ್ಞರಾದ ದೇವರ್ಷಿಗಳಿಂದಲೂ ಬ್ರಹ್ಮರ್ಷಿಗಳಿಂದಲೂ ಶೋಭಿಸುತ್ತಿದ್ದಿತು. ಅಲ್ಲಿ ಜಾತಿ ಭ್ರಷ್ಟನಾದ ಶೂದ್ರನಾಗಲಿ, ಕರ್ಮ ಭ್ರಷ್ಟನಾದ ಪತಿತನಾಗಲಿ ಒಬ್ಬನಾದರೂ ಇರಲಿಲ್ಲ. ಆಗ ಯಜ್ಞದೀಕ್ಷೆಯನ್ನು ವಹಿಸಿ ಅಪೂರ್ವ ಕಾಂತಿಯಿಂದ ಬೆಳಗುತ್ತಾ ಆ ಧರ್ಮರಾಜನನ್ನು ನೋಡಿ ಅಲ್ಲಿದ್ದ ನಾರದನಿಗೆ ಅತ್ಯಂತ ಸಂತೋಷವಾಯಿತು. ಅಲ್ಲಿ ಧರ್ಮರಾಜನನ್ನು ಅವನ ಸುತ್ತಲೂ ನೆರೆದಿದ್ದ ಕ್ಷತ್ರಿಯರನ್ನು ನೋಡಿ ಅವನು ಮನಸ್ಸಿನ ಅವನ ಮನಸ್ಸಿನಲ್ಲಿ ಒಂದು ಆಲೋಚನೆಯು ಹುಟ್ಟಿತು.
ಹಿಂದೆ ದೇವತೆಗಳು ತಮ್ಮ ತಮ್ಮ ಅಂಶಗಳಿಂದ ಭೂಮಿಯಲ್ಲಿ ಅವತರಿಸುವ ಕಾಲದಲ್ಲಿ ಬ್ರಹ್ಮಲೋಕದಲ್ಲಿ ನಡೆದ ಪೂರ್ವ ವೃತ್ತಾಂತವೆಲ್ಲ ಅವನ ಸ್ಮರಣೆಗೆ ಬಂತು ಬಂದಿತು. ಆ ದೇವತೆಗಳ ಕೂಟವೇ ಇಲ್ಲಿರುವುದೆಂದು ತಿಳಿದು ನಾರದನು ಪುಂಡರೀಕಾಕ್ಷನಾದ ಶ್ರೀಕೃಷ್ಣನನ್ನು ಮನಸ ಧ್ಯಾನಿಸುತ್ತಾ, ದೈತ್ಯಧ್ವಂಸಿಯಾದ ಆ ಸಾಕ್ಷಾತ್ ನಾರಾಯಣನೇ ತನ್ನ ಪ್ರತಿಜ್ಞೆಯನ್ನು ಪಾಲಿಸುವುದಕ್ಕಾಗಿ ಇಲ್ಲಿ ಕೃಷ್ಣನಾಗಿ ಅವತರಿಸಿರುವನು. ಸಮಸ್ತ ಭೂತಗಳಿಗೂ ಸೃಷ್ಟಿಕರ್ತನಾದ ಯಾವನು ಹಿಂದೆ ದೇವತೆಗಳಿಗೆ ಆಜ್ಞೆ ಮಾಡಿದನೋ ಆ ಪ್ರಭುವೇ ಈಗ ಕ್ಷತ್ರಿಯ ವಂಶದಲ್ಲಿ ಹುಟ್ಟಿರುವನು. ಆಗ ಅವನು ಆ ದೇವತೆಗಳನ್ನು ನೋಡಿ, ನೀವು ಭೂಲೋಕದಲ್ಲಿ ಹುಟ್ಟಿ ಒಬ್ಬರಿಗೊಬ್ಬರು ಹೊಡೆದಾಡಿ ಸತ್ತು ತಿರುಗಿ ನಿಮ್ಮ ಈ ಲೋಕಗಳನ್ನು ಹೊಂದುವಿರಿ ಎಂದು ಅವರಿಗೆ ಆಜ್ಞೆ ಮಾಡಿ ತಾನು ವಸುದೇವನ ಗೃಹದಲ್ಲಿ ಅಂಧಕನ ಮತ್ತು ವೃಷ್ಣಿಗಳ ವಂಶದಲ್ಲಿ ಜನಿಸಿದನು. ನಕ್ಷತ್ರಗಳ ನಡುವೆ ಇರುವ ಚಂದ್ರನಂತೆ ಯಾದವರ ಗುಂಪಿನಲ್ಲಿ ಅತಿಶಯ ಕಾಂತಿಯಿಂದ ಶೋಭಿಸುತ್ತಿರುವನು. ಇಂದ್ರಾದಿ ದೇವತೆಗಳೆಲ್ಲರೂ ಯಾವನ ಬಾಹುಬಲವನ್ನು ಆಶ್ರಯಿಸಿರುವರೋ ಅಂತಹವನು ಈಗ ಸಾಮಾನ್ಯ ಮನುಷ್ಯನಂತಿರುವನು. ಆಹಾ, ಏನಾಶ್ಚರ್ಯವು! ತನಗೆ ತಾನೇ ಉತ್ಪನ್ನನಾಗಿ ಈ ಪ್ರಪಂಚವೆಲ್ಲವೂ ತಾನೇ ಆಗಿರುವ ಪರವಸ್ತು ಯಾವುದುಂಟೋ ಅಂತಹ ಮಹಾಪುರುಷನು ಇಂತಹ ಬಲವಿಶಿಷ್ಟವಾದ ಕ್ಷತ್ರ ಕುಲವನ್ನೆಲ್ಲ ಉಪಸಂಹರಿಸಿ ತನ್ನಲ್ಲಿ ಅಡಗಿಸಿಟ್ಟುಕೊಳ್ಳುವ ಉದ್ದೇಶದಿಂದಿರುವನು ಎಂದು ಯೋಚಿಸಿದನು. ಹೀಗೆ ಸರ್ವಜ್ಞನಾದ ನಾರದ ಮುನಿಯು ಯಜ್ಞಾರಾಧ್ಯನು ಸರ್ವೇಶ್ವರನು ಆದ ನಾರಾಯಣನೇ ಈ ಕೃಷ್ಣನೆಂದು ತನ್ನ ಜ್ಞಾನ ದೃಷ್ಟಿಯಿಂದರಿತು ಆ ಧರ್ಮರಾಜನ ರಾಜಸೂಯ ಕಾಲದಲ್ಲಿ ಭಕ್ತಿ ಗೌರವಗಳಿಂದ ಅಲ್ಲಿದ್ದ ಕೃಷ್ಣನನ್ನು ಕಣ್ಣಿಟ್ಟು ನೋಡಿದನು. ಒಳ್ಳೆ ಗುಣಾಢ್ಯರು, ಶುದ್ಧ ಮನಸ್ಕರು, ಜಯಶೀಲರು ಆದ ಪಾಂಚಾಲರು, ವೃಷ್ಣಿಗಳು, ಸೇನಾ ಪ್ರಮುಖರು ತಮ್ಮ ತಮ್ಮ ಪತ್ನಿಯರೊಡನೆಯೂ ಪರಿವಾರಗಳೊಡನೆಯೂ ಮಂತ್ರಿಗಳೊಡನೆಯೂ ಕೂಡಿ ಇದು ತಮ್ಮ ಕರ್ತವ್ಯವೆಂದು ಭಾವಿಸಿ ರತ್ನ ರಾಶಿಗಳನ್ನು ಹೊರಿಸಿಕೊಂಡು ಬಂದರು. ಅವರು ಬಹಳ ದೂರ ದೇಶದಲ್ಲಿ ಇದ್ದುದರಿಂದಲೂ ಧನಭಾರವು ಬಹಳ ಮಹತ್ತಾದುದರಿಂದಲೂ ಕೃಷ್ಣನು ಇಂದ್ರಪ್ರಸ್ಥಕ್ಕೆ ಬಂದು ಸೇರಿದ ಮೇಲೆಯೇ ಅವರು ಅಲ್ಲಿಗೆ ಬಂದು ಸೇರಿದರು. ಅಲ್ಲಿ ಮಿಂಚಿನಿಂದ ಕೂಡಿದ ಮೇಘಗಳಂತೆ ದೇಹವುಳ್ಳವರು, ಸಿಂಹದಂತೆ ಬಲವುಳ್ಳವರು ಆದ ಶಿಶುಪಾಲನ ಕಡೆಯ ರಾಜರು ಯಜ್ಞಕ್ಕಾಗಿ ಬಂದು ಭೂಮಿಯನ್ನು ಮರೆಸುವಂತೆ ದೊಡ್ಡ ಗುಂಪಾಗಿ ನೆರೆದಿದ್ದರು. ಕಾಡಿನಲ್ಲಿ ಆನೆಯ ಸಲಗವು ಬೇರೆ ಸಲಗಗಳನ್ನು ನೋಡುವಂತೆ ಕೃಷ್ಣನು ಅವರನ್ನೆಲ್ಲ ನೋಡಿದನು. ಯಜ್ಞಕ್ಕಾಗಿ ಬಂದ ಬ್ರಾಹ್ಮಣರಿಗೂ ಕ್ಷತ್ರಿಯರಿಗೂ ಸತ್ಕಾರಗಳನ್ನು ನಡೆಸುವುದಕ್ಕಾಗಿ ಧರ್ಮಾರ್ಥಗಳನ್ನು ಬಲ್ಲವನು, ರಾಜನೀತಿ ವಿಶೇಷಗಳನ್ನು ತಿಳಿದವನು ಆದ ಸಹದೇವನು ನಿಯಮಿಸಲ್ಪಟ್ಟಿದ್ದನಷ್ಟೇ.
ಸೂರ್ಯ ತೇಜಸ್ಸಿನಿಂದ ಬೆಳಗುತ್ತಾ ಯಜ್ಞಭೂಮಿಗೆ ಪ್ರವೇಶಿಸುತ್ತಿರುವ ಬಲರಾಮನ ತಮ್ಮನಾದ ಶ್ರೀಕೃಷ್ಣನನ್ನು ಕಂಡೊಡನೆ ಸಹದೇವನು ಗೌರವದಿಂದ ಎದುರುಗೊಂಡನು. ಆ ಕೃಷ್ಣನೇನು ಸಾಮಾನ್ಯನೇ? ತೇಜಸ್ಸಿನ ರಾಶಿಯೆಲ್ಲವೂ ಒಂದಾಗಿ ಸೇರಿದಂತಿರುವನು. ಸರ್ವೇಶ್ವರನು, ಪುರಾತನ ಮಹರ್ಷಿ ಎನಿಸಿಕೊಂಡವನು, ತಿಳಿದಂತೆ ಭಾವಿಸುವ ವಿದ್ವಾಂಸರಿಗೂ ತಿಳಿಯದವನು, ವಯೋಧಿಕರಾದ ಬ್ರಹ್ಮನಿಷ್ಠರಿಗೆ ಉತ್ತಮ ಶ್ರೇಯಸ್ಸಿಗೆ ಮಾರ್ಗವೆನಿಸಿರುವನು. ಸ್ಥಾವರ ಜಂಗಮಾತ್ಮಕವಾದ ಸಕಲ ಪ್ರಪಂಚಕ್ಕೂ ಉತ್ಪತ್ತಿ ಮತ್ತು ಸ್ಥಿತಿಗಳಿಗೆ ಕಾರಣನು, ಕೊನೆಯಿಲ್ಲದವನು, ಶತ್ರುಗಳನ್ನು ಕೊನೆಗಾಣಿಸತಕ್ಕವನು, ಸಮಸ್ತ ಭೂತಗಳಿಗೂ ಆದಿಕಾರಣನು, ಅಪನ್ನರಿಗೆ ಅಭಯವನ್ನು ತೋರ್ಕೊಡತಕ್ಕವನು, ಭೂತ ಭವಿಷ್ಯದ್ ವರ್ತಮಾನ ಕಾಲಗಳಲ್ಲಿಯೂ ಇರತಕ್ಕವನು. ಇಂತಹ ಕೃಷ್ಣನು ಸಭಾ ಪ್ರವೇಶ ಮಾಡುವುದನ್ನು ಕಂಡೊಡನೆ ಧರ್ಮಪುತ್ರನು ಥಟ್ಟನೆ ಎದಿರೆದ್ದು ಯೋಗ್ಯ ರೀತಿಯಿಂದ ಅವನನ್ನು ಪೂಜಿಸಿದನು. ಲೋಕದಲ್ಲಿ ದೊಡ್ಡವರು ಚಿಕ್ಕವರೆಂಬ ವ್ಯತ್ಯಾಸವು ಗುಣ ಗುಣಗಳಿಂದಲೇ ಉಂಟಾಗುವುದೆಂಬುದನ್ನು ಚೆನ್ನಾಗಿ ಬಲ್ಲ ಧರ್ಮರಾಜನು ಮೊದಲು ಬ್ರಾಹ್ಮಣರನ್ನು ಪೂಜಿಸಿ ಆಮೇಲೆ ಕೃಷ್ಣನಿಗೆ ಪೂಜೆ ಮಾಡಬೇಕೆಂದು ಉದ್ದೇಶಿಸಿದನು. ಇದಕ್ಕೆ ಮೊದಲು ಯಾರೂ ಕುಳ್ಳಿರದ ಮತ್ತು ಸೂರ್ಯನಂತೆ ಜ್ವಲಿಸುವ ಒಂದು ಉತ್ತಮಾಸನವನ್ನು ತಂದು ಶ್ರೀಕೃಷ್ಣನಿಗೆ ಸಮರ್ಪಿಸಿದನು. ಕೃಷ್ಣನು ಆ ದಿವ್ಯಾಸನವನ್ನು ಅಲಂಕರಿಸಿದ ಮೇಲೆ ಭೀಷ್ಮನು ಧರ್ಮರಾಜನನ್ನು ಕುರಿತು ಹೀಗೆಂದು ಹೇಳುವನು: ಯುಧಿಷ್ಠಿರ, ನೀನು ಇನ್ನು ಮೇಲೆ ಎಲ್ಲರಿಗೂ ಯೋಗ್ಯ ರೀತಿಯಿಂದ ಮರ್ಯಾದೆಗಳನ್ನು ನಡೆಸು. ಆಯಾ ರಾಜರ ಯೋಗ್ಯತೆಯನ್ನರಿತು ಅವರವರನ್ನು ಸನ್ಮಾನಿಸು. ಆಚಾರ್ಯನು, ಋತ್ವಿಕ್ಕು, ಸಂಬಂಧಿ, ಸ್ನಾತಕನು, ಸ್ನೇಹಿತನು, ರಾಜನು ಈ ಆರು ಮಂದಿಯು ಮುಖ್ಯ ಪೂಜಾರ್ಹರೆಂದು ಹೇಳುವರು. ಇವರೆಲ್ಲ ಒಂದು ಸಂವತ್ಸರ ಕಾಲದವರೆಗೆ ಯಾಗ ಕಾರ್ಯಗಳನ್ನು ನಡೆಸಿದ ಮೇಲೆ ಅವರಿಗೆ ತಕ್ಕ ಮರ್ಯಾದೆಯನ್ನು ನಡೆಸಬೇಕೆಂದು ಹೇಳುವರು. ಇವರಾದರೂ ಬಹುಕಾಲದಿಂದ ನಮ್ಮಲ್ಲಿ ಬಂದಿರತಕ್ಕವರು. ಆದುದರಿಂದ ಇವರಲ್ಲಿ ಒಬ್ಬೊಬ್ಬರಿಗೂ ಬೇರೆ ಬೇರೆಯಾಗಿ ಬಹುಮಾನಗಳನ್ನು ತರಿಸಿಕೊಡು. ಎಲ್ಲಕ್ಕಿಂತಲೂ ಮೊದಲು ಇದರೊಳಗೆಲ್ಲ ಶ್ರೇಷ್ಠನು, ಎಲ್ಲರಿಗಿಂತ ಸಮರ್ಥನೂ ಆದವನಿಗೆ ಅಗ್ರ ಪೂಜೆಯನ್ನು ನಡೆಸಬೇಕು ಎಂದನು. ಆಗ ಧರ್ಮರಾಜನು, ಓ ಪಿತಾಮಹ, ಈ ಸಭೆ ಮಹಾಸಭೆಯಲ್ಲಿ ಯಾವನಿಗೆ ಮೊದಲು ಮರ್ಯಾದೆಯನ್ನು ನಡೆಸಬೇಕು ಅದನ್ನು ನೀನೇ ನಿರ್ಣಯಿಸಿ ಹೇಳಬೇಕು. ನಿನಗೆ ಯುಕ್ತವಾಗಿ ತೋರಿದುದನ್ನು ಹೇಳು ಎಂದನು. ಓ ಜನಮೇಜಯ, ಈ ಮಾತನ್ನು ಕೇಳಿ ಭೀಷ್ಮನು ತನ್ನಲ್ಲಿ ತಾನು ಬುದ್ಧಿಯನ್ನು ಆಲೋಚಿಸಿ, ಶ್ರೀಕೃಷ್ಣನೇ ಎಲ್ಲರಿಗಿಂತಲೂ ಮೇಲಾದವನು, ಅವನಿಗೆ ಅಗ್ರಪೂಜೆಯನ್ನು ನಡೆಸಬೇಕಾದುದು ಯುಕ್ತವು ಎಂದು ತನ್ನಲ್ಲಿ ತಾನು ನಿರ್ಧರಿಸಿಕೊಂಡನು. ಆಮೇಲೆ ಧರ್ಮರಾಜನನ್ನು ಕುರಿತು, ಓ ಧರ್ಮಪುತ್ರ, ಈ ಸಮಸ್ತ ಜನಸಮೂಹದಲ್ಲಿ ಎಲ್ಲರಿಗಿಂತಲೂ ಮೇಲಾದವನು ಈ ಕೃಷ್ಣನೇ. ಗ್ರಹಗಳ ನಡುವೆ ಸೂರ್ಯನು ಹೇಗೋ ಹಾಗೆ ಎಲ್ಲ ರಾಜಸಮೂಹದ ನಡುವೆ ಈ ಕೃಷ್ಣನು ತೇಜಸ್ಸಿನಿಂದಲೂ ಬಲದಿಂದಲೂ ಪರಾಕ್ರಮದಿಂದಲೂ ಅತಿಶಯವಾಗಿ ಬೆಳಗುತ್ತಿರುವುದನ್ನು ನೋಡು. ಸೂರ್ಯನಿಲ್ಲದ ಸ್ಥಳವು ಸೂರ್ಯನಿಂದಲೂ ಗಾಳಿಯಿಲ್ಲದ ಕಡೆ ಗಾಳಿಯಿಂದಲೂ ಕೂಡಿ ಉಲ್ಲಾಸ ಹೊಂದುವ ಹಾಗೆ ಈ ನಮ್ಮ ಸಭೆಯು ಈ ಕೃಷ್ಣನಿಂದ ಪ್ರಕಾಶಗೊಂಡಿರುವುದು ಎಂದನು. ಭೀಷ್ಮನು ಈ ಮಾತನ್ನು ಹೇಳಿದೊಡನೆ ಸಹದೇವನು ಗೋವನ್ನು, ಅರ್ಘ್ಯವನ್ನು, ಮಧುಪರ್ಕವನ್ನು ತಂದು ಶ್ರೀಕೃಷ್ಣನಿಗೆ ವಿದ್ಯುಕ್ತವಾಗಿ ಪೂಜೆಯನ್ನು ನಡೆಸತೊಡಗಿದನು. ಜನಮೇಜಯರಾಜ, ಈ ಸಮಯದಲ್ಲಿ ಒಂದು ಆಶ್ಚರ್ಯವು ನಡೆಯಿತು. ಕೃಷ್ಣನಿಗೆ ನಡೆದ ಆ ಅಗ್ರಪೂಜೆಯನ್ನು ನೋಡಿ ಎಲ್ಲ ಕ್ಷತ್ರಿಯರು ಒಬ್ಬರ ಮುಖವನ್ನೊಬ್ಬರು ನೋಡಲಾರಂಭಿಸಿದರು. ಅವರಿಗೆ ಆ ಸನ್ನಿವೇಶವು ಮನಸ್ಸನ್ನು ಚುಚ್ಚಿದಂತಾಯಿತು. ಶಾಸ್ತ್ರೋಕ್ತವಾಗಿ ನಡೆಸಿದ ಆ ಪೂಜೆಯನ್ನು ಕೃಷ್ಣನು ಪ್ರೀತಿಯಿಂದ ಸ್ವೀಕರಿಸಿದನು. ಕೃಷ್ಣನಿಗೆ ನಡೆದ ಆ ಪೂಜೆಯನ್ನು ನೋಡಿ ಶಿಶುಪಾಲನಿಗೆ ಸಹಿಸದಂತಾಯಿತು. ಆ ಮಹಾಸಭೆಯಲ್ಲಿ ಮೊದಲು ಭೀಷ್ಮನನ್ನು, ಆಮೇಲೆ ಧರ್ಮರಾಜನನ್ನು ನಿಂದಿಸಿ ಕೃಷ್ಣನನ್ನು ಕೂಡ ಹೀನ ವಾಕ್ಯಗಳಿಂದ ತಿರಸ್ಕರಿಸುವುದಕ್ಕೆ ಆರಂಭಿಸಿದನು. ಅಲ್ಲಿದ್ದ ಎಲ್ಲ ರಾಜರು, ಮುಖ್ಯವಾಗಿ ಶಿಶುಪಾಲನ ಮನೋಭಾವವನ್ನು ತಿಳಿದ ಸಹದೇವನಿಗೆ ದುಸ್ಸಹವಾದ ಕೋಪವುಂಟಾಯಿತು. ಆ ರಾಜರ ಅಸೂಯಾ ಸ್ವಭಾವವನ್ನು ಸಹಿಸಲಾರದೆ ಅವನು ಮಾನಿಷ್ಠರು ಬಲಿಷ್ಠರು ಆದ ಆ ಎಲ್ಲ ರಾಜರ ಮುಂದೆ ತನ್ನ ಕಾಲುಗಳನ್ನೆತ್ತಿ ಜಾಡಿಸಿ ಒದರಿದನು. ಆಗ ಆಕಾಶದಿಂದ ಸಹದೇವನ ತಲೆಯ ಮೇಲೆ ಪುಷ್ಪವೃಷ್ಟಿಯು ಸುರಿಯಿತು. ಇಷ್ಟರಲ್ಲಿಯೇ ವೃಷ್ಣಿಕುಲಕ್ಕೆ ಅಜನ್ಮ ಶತ್ರುವಾದ ಆಜನ್ಮ ಶತ್ರುವಾದ ಶಿಶುಪಾಲನು ಹೀಗೆ ಹೇಳಲಾರಂಭಿಸಿದನು. ಎಲೈ ಸಭೆಯವರೇ, ಇಲ್ಲಿನ ನಡವಳಿಕೆಗಳು ಎಷ್ಟು ಚೆನ್ನಾಗಿದೆಯೋ ನೋಡಿರಿ. ಗರ್ಭಶುದ್ಧಿಯಿಲ್ಲದೆ ವಿಯೋನಿಯಲ್ಲಿ ಹುಟ್ಟಿದ ರಾಜನೊಬ್ಬನು ಪ್ರಶ್ನೆ ಮಾಡುವವನು, ಅದಕ್ಕೆ ಉತ್ತರವನ್ನು ಹೇಳುವವನು ಎಲ್ಲಿಯೋ ಒಂದು ಹೊಳೆಯಲ್ಲಿ ಹುಟ್ಟಿದವನು. ಇವರಿಬ್ಬರ ಆಲೋಚನೆಯ ಮೇಲೆ ತನಗೆ ನಡೆದ ಮರ್ಯಾದೆಯನ್ನು ಗ್ರಹಿಸತಕ್ಕವನು ಗೊಲ್ಲನು. ಪರಪುರುಷ ಸಂಬಂಧದಿಂದ ದೂಷಿತವಾದ ಗರ್ಭದಲ್ಲಿ ಜನಿಸಿದವನು ಆ ಪೂಜೆಯನ್ನು ಒಪ್ಪಿಸತಕ್ಕವನು. ಇಂತಹ ಅಸಂಬದ್ಧಗಳೆಲ್ಲವೂ ಇಲ್ಲಿ ನಡೆಯುವಾಗ ಈ ಸಭೆಯಲ್ಲಿ ಇದ್ದವರೆಲ್ಲರೂ ಮೂಗರಂತೆ ಬಾಯೆತ್ತದೆ ಕುಳಿತಿರುವರಲ್ಲ, ಇದಕ್ಕೆ ಏನು ಹೇಳುವುದು ಎಂದು ಹೇಳಿ ದೊಡ್ಡದಾಗಿ ನಕ್ಕು ಧರ್ಮರಾಜನ ಕಡೆಗೆ ತಿರುಗಿ ಹೀಗೆಂದು ಹೇಳುವನು. ಓ ಪಾಂಡುಪುತ್ರ, ಇಷ್ಟು ಮಂದಿ ಪೂಜ್ಯರೆಲ್ಲರೂ ಸೇರಿರುವಾಗ ಈ ಗೊಲ್ಲನಿಗೆ ನೀನು ಅಗ್ರಪೂಜೆಯನ್ನು ನಡೆಸಿದೆಯಾ? ಎಲ್ಲರಿಗಿಂತಲೂ ಅವನನ್ನೇ ಮೇಲೆಂದು ತಿಳಿದೆಯೇನು? ಅಥವಾ ಬೇರೊಬ್ಬರು ನಿನ್ನ ಕಣ್ಣಿಗೆ ಬೀಳಲಿಲ್ಲವೋ? ನಿಜವನ್ನು ಹೇಳು. ಇದ್ದುದಕ್ಕಿಂತ ಹೆಚ್ಚಾಗಿ ತಿಳಿಯುವುದು, ತಿಳುವಳಿಕೆ ಇಲ್ಲದಿರುವುದು, ಇವೆರಡೂ ಕಾರ್ಯಗಳು ಕೆಡಿಸತಕ್ಕವುಗಳೇ. ಇವುಗಳಲ್ಲಿ ಯಾವುದು ನಿನ್ನ ಅವಿವೇಕಕ್ಕೆ ಕಾರಣವೋ ಹೇಳು ಎಂದನು.
ಇದು ಮೂವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.